ನಾನು ಎಣಿಸಿಕೊಂಡದ್ದೇನು, ಇಲ್ಲಿ ಆದದ್ದೇನು? ನನ್ನ ಕೈ ಮುಟ್ಟಿದ್ದಾನೆ ಎನ್ನುವ ಕಾರಣಕ್ಕಾಗಿ ನಾನು ಪ್ರತೀಕಾರ ತೀರಿಸ್ಕೊಳ್ಬೇಕು ಎನ್ನುವ ಹಾಗೆ ಯೋಚಿಸಿದ್ರೆ ಆ ಪಾಪಿ
ಯೋಚಿಸಿದ್ರೆ ಪಾಪಿ
ನನ್ನ ಕೆನ್ನೆಗೆ ಹೊಡಿತಾನೆ.
ಅದು ಎರಡು ಕೆನ್ನೆ ಹೊಡಿತಾನೆ.
ನೀನ್ ನಾಯಿ ತಿನ್ನಂಗ್ ತಿನ್ ಸತ್ಯಲ್ಲ ಅಲ್ಲಿ. ಅಯ್ಯಯ್ಯೋ ಅಂತ ಸಾಯ್ತಿದ್ದೆ. ನೀನೊಂದು ಈ ವರ್ಷ ಒಂದು ದಂಡು ಕಡಿತೆ ಅಂತ ಮಾಡ್ದೆ ಮಾರೆ. ನೀನ್ ಮಾಡಿದ್ದೆ ಅಂತದ್ದು ಇಲ್ಲ, ಪೆಟ್ಟು ತಿನ್ಕೊಂಡು ಅಲ್ಲಿ ಕೂತ್ಕೊಂಡೆ.
ಹೇಮ, ಮಂಡೆ ಬೇಕು ಹೇಮ, ಮಂಡೆ ಬೇಕು. ಬುದ್ಧಿವಂತಿಕೆ ಅದು.
ಅಂದ್ರೆ?
ಯಾಕೆ? ನಿನ್ನ ಕೆನ್ನೆ ಹೊಡೆದ.
ಹೌದು.
ನನ್ನ ಬೆನ್ನಿ ಬಿತ್ತು. ನನ್ನ ಬುದ್ಧಿವಂತಿಕೆ ಅದೇ.
ಅಂದ್ರೆ?
ನೀನು ತಪ್ಪಿಸ್ಕೊಳ್ಬೇಕಾಗಿತ್ತು ಅಂತ.
ಹೌದಾ?
ಯಾಕೆ?
ಹೇಗೆ?
ಅವ್ನು ನಿನ್ನ ಕೆನ್ನೆಗೆ ಹೊಡ್ಲಿಕ್ಕೆ ಬಂದಲ್ಲ.
ಹೌದು.
ಅವನಿ ಪಕ್ಕನೆ.
ಹೇಗೆ ಹೇಗೆ?
ಅವ ನಿನ್ನ ಕೆನ್ನೆ ಹೊಡ್ಲಿಕ್ಕೆ ಬಂದಲ್ಲ, ಅವನಿ ಪಕ್ಕನೆ ಬೆನ್ನಿಗೆ ಬೀಳ್ತಿತ್ತು.
ನಿನಗೆ ತಿರುಗಿ ನಿಂತ ಅಭ್ಯಾಸ ಇರ್ಬೋದು, ನನಗೆ ಅಭ್ಯಾಸ ಇಲ್ಲ. ನನ್ನದ್ದೇನಿದ್ರು ನೇರ ನೇರ
ಮಾಡ. ಮುಚ್ಚಬಾಯಿ ನೀನು. ಒಂದು ಮಾತಾಡ್ಬೇಡ. ಇವತ್ತೆಲ್ಲ ಹಾಳಾಗಿದೆ.
ಹೌದಾ?
ಇವತ್ತು ಪ್ರಸಂಗ ಪೂರ್ಣ ಹಾಳಾಗಿದೆ.
ಓಹೋ.
ಅದಕ್ಕೆ ಕಾರಣ ನೀನೇ ಇದೆಯಾ ಹೇಮ?
ಹೌದು.
ಹೌದಿಲ್ಲ ಅಂತ ಹ?
ನೀನೇ ಪ್ರಚಾರ ಮಾಡು. ಪ್ರಸಂಗ ಹಾಳಾಯ್ತು.
ಹೌದೌದೌದು. ನೀನೇ ಹಾಳು ಮಾಡಿದ್ದು.
ಹೇಗೆ?
ಹೌದಿಲ್ಲ ಅಂತಾದ್ರೆ ಇಷ್ಟೊತ್ತಿಗೆ ಪ್ರಸಂಗ ಮುಗಿಸಿ ಮನೆಗೆ ಹೋಗಿ ಮುಸ್ಕೊಂಡು ಮಲ್ಕೊಂಡು ಒಳ್ಳೆ ನಿದ್ದೆ ಮಾಡ್ತಿದ್ದೆ ನಾನು.
ನೀ ಅದನ್ನೇ ಕಾಯಿ ಎಷ್ಟೊತ್ತಿಗೂ.
ಯಾಕೆ ಕೇಳು ಹೇಮ?
ಯಾಕೆ?
ಇದೇ ಕತ್ತಿಯಿಂದ ಆ ಪಾಪಿ ಮಗನ ಕೊಚ್ಚಿ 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 ಹಾಕ್ತಿದ್ದೆ. ಅಷ್ಟೊತ್ತಿ ಮಧ್ಯೆ ಬಂದ್ಕೊಂಡೆ ಹೆಚ್ಚು ಹೆಚ್ಚು ಹೆಚ್ಚು
ನೀನ್ ಎಷ್ಟು ಕೊಚ್ಚಿದೆ ಅಂತ ಗೊತ್ತಾಯ್ತು.
ಏನು?
ನಿಜವಾಗಿಯೂ ಕಡಿಯುವುದು ಹೌದು ಅಂತ ಆದ್ರೆ ಹೀಗೆ ಅಭಿನಯ ಮಾಡ್ತಿದ್ರು. ಇದು ಹಾಗಲ್ಲ, ಕೊಚ್ಚಿ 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 ಕೊಚ್ಚಿ. ಎಲ್ಲಾದ್ರೂ ಕುಂಬಳಕಾಯಿ ಕೊಚ್ಚಿ ಹೋಗು.
ಹೇಮ, ತಲೆ ಕಡಿಯುವುದಾದ್ರೆ ಹೀಗೆ, ಹೆಣ ಕಡಿಯುವುದಾದ್ರೆ ಹೀಗೆ.
ನೀನ್ ನಗರಕ್ಕೆ ಹೆಣ ಹೊರ್ಲಿಕ್ಕೆ ಹೋಗ್ ನೀನು.
ಆಯ್ತು.
ಏಯ್, ಅದಲ್ಲ, ನಾನು ರಾಜಕುಮಾರಿ ಅನ್ನೋ ಹಾಗೆ ಗೊತ್ತಿದ್ದು ಸಹ ನನ್ನ ಕೆನ್ನೆಗೆ ಹೊಡಿತಾನೆ ಅಂತ ಆದ್ರೆ ಅವನಿಗೆ ಎಷ್ಟೋ ಧೈರ್ಯ.
ಆದ್ರೆ ಎಷ್ಟು ಧೈರ್ಯ?
ಆ ಧೈರ್ಯ ಎಲ್ಲಿಂದ ಬಂತು?
ಎಲ್ಲಿಂದ ಬಂತು?
ಅವ ಎಲ್ಲಿಂದ ಬಂದ?
ಎಲ್ಲಿಂದ ಬಂದ?
ಅಷ್ಟೇ ಅಲ್ಲ, ಅವನ ಬೆಂಬಲಕ್ಕೆ ಯಾರಿದ್ದಾರೆ?
ಯಾರಿದ್ದಾರೆ?
ಎಲ್ಲದಕ್ಕಿಂತಲೂ ಮಿಗಿಲಾಗಿ ಈ ಹೊತ್ತಿಗೆ ರಾಜಕುಮಾರಿಯ ಕೆನ್ನೆಗೆ ಹೊಡೆದಿದ್ದಾನೆ. ಈ ಹೊತ್ತಿಗೆ ನನ್ನ ದ್ವೇಷವನ್ನು ಕಟ್ಟಿಕೊಂಡ ಮಾತ್ರ ಇದ್ದಾನೆ.
ಹೇಮ, ನಿನಗೆ ಮಾತ್ರ ಆತ ದ್ವೇಷ ಅಲ್ಲ.
ಮತ್ತೆ?
ನನಗೂ ದ್ವೇಷ ಇದ್ದಾನೆ.
ಹೇಗೆ?
ಯಾಕಾಗಿ? ನನಗೆ ಹೊಡೆದಿದ್ದಾನೆ ಅಂತಲ್ಲ, ಬೇಕಾದ್ರೆ ಮತ್ತೆ ಹೊಡಿಲಿ.
ಅಭ್ಯಾಸ.
ಗೊತ್ತಲ್ಲವೇ? ಆದರೆ ಇವತ್ತು ಆ ಪಾಪಿ ಮಗ ಹೋಗಿ ಹೋಗಿ ನನಗೆ ಷಂಡ ಅಂದಲ್ಲ.
ನಿನಗೆ? ಹೆಂಗೆ, ಹೆಂಗೆ, ಹೆಂಗೆ?
ನನಗೆ ಷಂಡ ಅಂದಲ್ಲ.
ಹೆಂಗೆ, ಹೆಂಗೆ, ಹೆಂಗೆ?
ನನಗೆ ಷಂಡ.
ಆ ಮಕ್ಕಳ ಮರಿಗೆಲ್ಲ ಸಂತೋಷ ಆಗ್ತದೆ, ಮಾಡು ಮಾಡು.
ಅದಕ್ಕೆ ನನಗೆ ಅದಲ್ಲ ಹೇಮ, ಪಾಪಿ ನನಗೆ ಷಂಡ ಅಂದ.
ನಿಂಗೆ ಏನಾಗಿದೆ? ಅವ ಹೇಳದ್ದು ಒಮ್ಮೆ, ನೀನು 10 ಬಾರಿ ಹೇಳ್ಕೊಂಡೆ.
ಹೇಮ, ಸಿಟ್ಟು ಬಾರದೆ ಇರ್ತದ. ಒದ್ದೇ ನನಗೆ ತಲೆಯಲ್ಲಿ ಓಡಾಡ್ತಾ ಇದೆ.
ಅಂದ್ರೆ?
ಅವನು ನನಗೆ ಷಂಡ ಅಂದಲ್ಲವ.
11 ಆಯ್ತು.
ಅದಲ್ಲ ಹೇಮ, ಯೋಚನೆ ಮಾಡು. ನನಗೆ ಬೇರೆ ಏನೇ ಹೇಳಿದ್ರು ಬೇಸರ ಇಲ್ಲ. ಅವನು ನನಗೆ ಷಂಡ ಅಂದಲ್ಲ.
12 ಆಯ್ತು. ಇನ್ನ ಮಕ್ಕಳ ಲೆಕ್ಕ ಹಾಕ್ತು, ನೀವು ಲೆಕ್ಕ ಹಾಕಿ. ಹಾ?
ಬೇಡ, ನನಗೆ ಹೋಗಿ ಹೇಳಿದ್ನಲ್ಲ ಅವ.
ಹಾಗೆ ಹೇಳಿದ್ದ.
ಆದ್ದರಿಂದ ಬಿಡುವ ಪ್ರಶ್ನೆ ಇಲ್ಲ.
ಬಿಡಬಾರ್ದು.
ನಮ್ಮ ದ್ವೇಷವನ್ನ ಕಟ್ಟಿಕೊಂಡವನಿದ್ದಾನೆ.
ನಮ್ಮಿಬ್ಬ